ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾङ्ಮಯಂ ಆಹಾರ್ಯಂ ಚಂದ್ರತಾರಾದಿ ತನ್ನಮಃ ಸಾತ್ವಿಕಂ ಶಿವಂ ತನ್ನಮಃ ಸಾತ್ವಿಕಂ ಶಿವಂ ತನ್ನಮಃ ಸಾತ್ವಿಕಂ ಶಿವಂ. ಶನಿವಾರ ಭಾನುವಾರ ನಾವು ಸೇರೋದು ಆ್ಯಕ್ಟಿಂಗ್ ಕ್ಲಾಸ್ನಲ್ಲಿ. ಪ್ರತಿದಿನ ನಮ್ಮ ಕ್ಲಾಸ್ ಆರಂಭ ಆಗೋದು ವ್ಯಾಯಾಮದ ಮೂಲಕವೇ. ದೇಹ ದಂಡಿಸೋದಕ್ಕೆ ಒಂದಿಷ್ಟು ಹಾಡು ಕುಣಿತ, ಆನಂತರ ವಾಯ್ಸ್ ಎಕ್ಸಸೈಸು, ಧ್ವನಿಗೆ ಸಂಬಂಧಿಸಿದ ವ್ಯಾಯಾಮ, ನಂತರ ಸ್ವಲ್ಪ ಹೊತ್ತು ಧ್ಯಾನ. ಇವೆಲ್ಲ ಮುಗಿದ ಮೇಲೆ ನಮ್ಮ ಆ್ಯಕ್ಟಿಂಗ್ ಕ್ಲಾಸ್ ಪ್ರಾರಂಭ ಆಗ್ತಿತ್ತು. ಮಧ್ಯದಲ್ಲಿ ಮೊಬೈಲ್ ರಿಂಗ್ ಆದರೆ ನಮ್ಮ ಸರ್ಗೆ ತುಂಬ ಇರಿಟೇಷನ್. ಮುಂದೆ ಈ ಮೊಬೈಲ್ದೇ ಇನ್ನೊಂದು ಕಥೆ ಆಯಿತು, ಅದು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಕ್ಲಾಸ್ನಲ್ಲಿ ಯಾವತ್ತಿನಂತೆ ಇಂಪ್ರೂವೈಸೇಷನ್ ಕ್ಲಾಸ್ ನಡೀತಾ ಇತ್ತು. ನಾವೆಲ್ಲ ಒಂದೊಂದು ಥೀಮನ್ನು ಅಭಿನಯಿಸ್ತಿದ್ವಿ.
ನಾವು ತಪ್ಪು ಮಾಡಿದಾಗ ಸರ್ ಬಂದು ತಿದ್ದಿ ತೀಡಿ ಹೇಳ್ಕೊಡ್ತಿದ್ರು. ಹೀಗೆ ಕ್ಲಾಸ್ ನಡೀತಾ ಇರುವಾಗ ಅವತ್ತು ಒಬ್ಳು ಹುಡುಗಿ ಹೊಸದಾಗಿ ಕ್ಲಾಸ್ಗೆ ಎಂಟ್ರಿ ಕೊಟ್ಲು. ನಮ್ಮ ಸರ್ ಎಷ್ಟು ಪ್ರಯತ್ನ ಮಾಡಿದರೂ ಅವಳು ಬಾಯೇ ಬಿಡಲಿಲ್ಲ, ಮಾತಾಡೋಕೆ ರೆಡಿ ಇರಲಿಲ್ಲ. ನಾವೆಲ್ಲರೂ ಸೇರಿ ತುಂಬ ಸಪೋರ್ಟ್ ಮಾಡಿದ್ವಿ. ಅವಳು ಬಾಯೇ ಬಿಡಲಿಲ್ಲ. ಅವಳಿಗೆ ಮಾತೇ ಬರಲ್ವೇನೋ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಸರ್ ಏನೋ ಒಂದು ಉಪಾಯ ಮಾಡಿದ್ರು. ನಮ್ಗೆ ಯಾರಿಗೂ ಅದು ಏನು ಅಂತ ಗೊತ್ತಾಗಲಿಲ್ಲ. ಹಾಗೆ ನಗುನಗುತ್ತಾ ಕ್ಲಾಸನ್ನು ಎಂಡ್ ಮಾಡಿದ್ರು. ಹಾಗೆ ನಾವು ಎಲ್ಲರೂ ಮನೆ ಕಡೆ ಹೊರಟ್ವಿ. ಇದ್ದಕ್ಕಿದ್ದ ಹಾಗೆ ನಮ್ಮ ಪವನ್ ತನ್ನ ಮೊಬೈಲ್ ಕಾಣಿಸ್ತಿಲ್ಲ ಅಂತಂದ. ನಾವೆಲ್ಲ ವಾಪಸ್ ಬಂದ್ವಿ. ಇಷ್ಟು ದಿನ ಹೀಗಾಗದೇ ಇರೋದು ಇವತ್ತೇ ಹೀಗೆ ಯಾಕಾಯಿತು ಅಂತ ನಮಗೆಲ್ರಿಗೂ ಆಶ್ಚರ್ಯ. ಸಹಜವಾಗಿ ಎಲ್ರಿಗೂ ಆ ಹುಡುಗಿ ಮೇಲೇ ಅನುಮಾನ ಬಂತು. ಎಲ್ಲರೂ ಅವಳ ಹೆಸರನ್ನೇ ಹೇಳ್ತಿದ್ರು. ಅವಳ ಮೇಲೇ ಎಲ್ಲರೂ ಬಟ್ ಮಾಡಿ ತೋರಿಸಿದ್ರು. ಇಷ್ಟೊತ್ತು ಮಾತಾಡದೇ ಇರೋ ಹುಡುಗಿ ಇದ್ದಕ್ಕಿದ್ದ ಹಾಗೆ ಒಂದೇ ಸಾರಿ ಪಟಪಟ ಅಂತ ಮಾತಾಡೋದಕ್ಕೆ ಶುರು ಮಾಡಿದ್ಲು. ಆಗ ನಮ್ಮ ನಿರ್ದೇಶಕರು ಚಪ್ಪಾಳೆ ಹೊಡೆದ್ರು. ಆಗಲೇ ನಮ್ಗೆ ಗೊತ್ತಾಗಿದ್ದು ಅವಳು ಬಾಯಿ ಬಿಡಿಸೋಕೆ ಈ ನಾಟಕ ಆಡಿದ್ರು ಅಂತ. ಜೀವನವೇ ಒಂದು ನಾಟಕ ರಂಗ ಅಂತ ಸರ್ ಆಗಾಗ ಹೇಳ್ತಿದ್ದ ಮಾತು ನಮಗೆ ನೆನಪಿಗೆ ಬಂತು.